ಈ ವಾತಾವರಣ ಬರಬೇಕು ನಾವು ರಾಮನಗರ ಜನತೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಗಾಳಿ ಬೆಳಕು ಮತ್ತೆ ಧೂಳು ಮುಕ್ತ ವಾಗಿಸಿರ್ತಕ್ಕಂಥ ನಗರವನ್ನ ಜನರಿಗೆ ಧೂಳು ಕುಡಿಸಬಾರ್ದು ಅನ್ನೋ ಸಂಕಲ್ಪದೊಂದಿಗೆ ನಾವು ಇವತ್ತು ಕೆಲಸ ಮಾಡ್ತಾ ನಾವು ಇನ್ನೂ ರಾಮನಗರವನ್ನ ಪರಿಸರ ಸ್ನೇಹಿಯನ್ನಾಗಿ ಮಾಡಿಸಲು ಇನ್ನೂ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ ಅದೆಲ್ಲ ನಾವು ಬಜೆಟ್ ಆದಮೇಲೆ ಬಜೆಟ್ನ ಬಜೆಟ್ನ ಮುಂದಿನ ಬಜೆಟ್ನ ಮಂಡನೆ ಮಾಡಿದ ಮೇಲೆ ನಾವು ಯಾವ ರೀತಿಯ ಕಾರ್ಯಕ್ರಮಗಳನ್ನು ನಂಬ್ಕೊಳ್ತೇವೆ ಅಂತ ಹೇಳಿ ಎಕ್ಸ್ಪ್ಲೇನ್ ಹಾಗಾಗಿ ಇವತ್ತು ನಾವು ಏನು ಈಗಾಗ ಅಭಿಯಾನ ಆಗಲಿ ನಗರವನ್ನು ಸ್ವಚ್ಛವಾಗಿರ್ತಕ್ಕಂಥ ಒಂದು ಕಾರ್ಯದಲ್ಲಾಗಲಿ ಅಥವಾ ನಗರದ ನಾಗರಿಕರಿಗೆ ನಾಗರಿಕ ಪ್ರಜ್ಞೆಯನ್ನು ಜಾಗೃತ ಮೂಡಿಸುವಂತ ಕೆಲಸ ಆಗಲಿ ನಾವೇನು ಮಾಡ್ತಾ ಇದ್ದೇವೋ ಅದಕ್ಕೆ ಜನ ಕೂಡ ಸ್ಪಂದಿಸ್ತಾ ಇದ್ದಾರೆ ಜನರು ಕೂಡ ಸಹಕಾರವನ್ನ ಕೊಡ್ತಾ ಇದ್ದಾರೆ ನಮಗೆ ಇನ್ನೂ ಹೆಚ್ಚು ಹೆಚ್ಚು ನಾಗರಿಕರ ಸಹಕಾರವನ್ನು ನಾವು ಅಪೇಕ್ಷೆಯನ್ನು ಮಾಡ್ತಾ ಒಂದು ಸುಂದರ ನಗರವನ್ನು ಕಟ್ಟೋಣ ಒಂದು ಸುಂದರವಾದಂಥ ಒಂದು ಸುಸಜ್ಜಿತವಾದಂಥ ನಾಗರಿಕರಿಗೆ ಸಮಸ್ತ ನಾಗರಿಕರಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ಮಾಡುವ ನಿಟ್ಟಿನಲ್ಲಿ ನಾಗರಿಕರ ಸಹಕಾರ ಅತ್ಯಂತ ಪ್ರಮುಖವಾದದ್ದು ರಾಮನಗರದ ಜನತೆಗೆ ನಾವು ಆಭಾರಿಯಾಗಿದ್ದೇವೆ ನಮಗೆ ಪ್ರತಿನಿತ್ಯದ ಕಾರ್ಯಗಳಲ್ಲಿ ಭಾಳ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅದೇ ನಿಟ್ಟಿನಲ್ಲಿ ಈಗ ನಾವು ಆಯವರೆಯನ್ನು ಏನು ಮಂಡನೆ ಮಾಡ್ತೀವೋ ನಾಳಿದ್ದು ಮಾಡೋ ಸಂದರ್ಭದಲ್ಲಿ ನಾವು ಅಂಕಿಅಂಶಗಳನ್ನು ಆಯ ವ್ಯಯ ಅದೆಲ್ಲ ಕೊಡ್ತೀವಿ ಆದರೆ ನಮಗೆ ಸಾಕಷ್ಟು ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಬೇಕು ಏಪ್ರಿಲ್ ಒಂದರಿಂದ ಯಾರ್ಯಾರು ವ್ಯಾಪಾರಸ್ಥರು ಇದ್ದಾರೋ ನಾವೀಗಾಗಲೇ ಸಭೆಗಳನ್ನು ಕೂಡ ಕರೆದಿ ಕರೀತಾ ಇದೀವಿ ಬ ಇದಾದ್ಮೇಲೆ ಬಜೆಟ್ ಆದ್ಮೇಲೆ ವ್ಯಾಪಾರಸ್ಥರು ಕಲ್ಯಾಣ ಮಂದಿರಗಳ ಮಾಲೀಕರು ಖಾಸಗಿ ಶಾಲೆಗಳ ನಡೆಸ್ತಕ್ಕಂಥವ್ರು ಕಾರ್ಖಾನೆಗಳವರು ಸಿನಿಮಾ ಮಂದಿರಗಳ ಮಾಲೀಕರು ಇವೆಲ್ಲರೂ ಕೂಡ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಹೊಂದಲೇಬೇಕು ಇಟ್ ಈಸ್ ಮ್ಯಾಂಡೇಟ್ರಿ ಯಾವುದೇ ಕಾರಣಕ್ಕೂ ಕೂಡ ನಾವು ಅದರಲ್ಲಿ ರಾಜಿಯಾಗೋ ಪ್ರಶ್ನೆ ಇಲ್ಲ ಏಪ್ರಿಲ್ ಒಂದರಿಂದ ಯಾರ್ಯಾರು ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ ಅವ್ರಿಗೀಗಾಗಲೇ ನಾವು ಸಾಕಷ್ಟು ಪ್ರತಿ ಅಂಗಡಿಗಳಿಗೆ ನಮ್ಮ ನಗರಸಭೆಯ ಸಿಬ್ಬಂದಿಯವರು ಹೋಗಿ ಈಗಾಗಲೇ ಸಾಕಷ್ಟು ಮನವರಿಕೆ ಮಾಡಿ ಬಂದಿದ್ದಾರೆ ಏಪ್ರಿಲ್ ಒಂದರಿಂದ ನಾವು ಉದ್ದಿಮೆ ಪರವಾನಗಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ ಅದರಿಂದ ನಾನು ಉದ್ಯಮ ನಡೆಸ್ತಕ್ಕಂಥವ್ರು ಯಾವುದೇ ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಏಪ್ರಿಲ್ ಒಂದರೊಳಗೆ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಹೊಂದಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ವಿನಮ್ರನಾಗಿ ಮನವಿಯನ್ನ ಮಾಡ್ತೀವಿ ಯಾಕೆಂದ್ರೆ ಈಗ ನಾವು ಸುಮಾರು ಎರಡು ಎರಡೂವರೆ ಸಾವಿರ ಮೂರು ಸಾವಿರ ಇದ್ದಾವೆ ರಾಮನಗರದಲ್ಲಿ ಆದರೆ ನಮಗೆ ಬರ್ತಕ್ಕಂತ ಆದಾಯ ಶೇಕಡ ಐವತ್ತರಷ್ಟು ಮಾತ್ರ ಇದು ನಮ್ಮ ರಾಮನಗರ ನಗರಸಭೆ ಅಥವಾ ಯಾವುದೇ ನಗರಸಭೆ ಆಗಲಿ ಒಂದು ಅರೆ ಸರ್ಕಾರ ಇದ್ದಂತೆ ಇಟ್ ಈಸ್ ನಥಿಂಗ್ ಬಟ್ ಎ ಸೆಮಿ ಗವರ್ಮೆಂಟ್ ಹಾಗಾಗಿ ನಮ್ಮ ನಾಗರಿಕರು ಕೂಡ ಯಾರು ಇಲ್ಲಿ ಉದ್ಯಮವನ್ನು ನಡೆಸ್ತಾ ಇದ್ದಾರೆ ಯಾರ್ಯಾರು ವ್ಯಾಪಾರ ವಾಹಿಕ ವಾಟಗಳನ್ನು ಮಾಡ್ತಾ ಇದು ನಮ್ಮ ಊರು ನಾವು ವರ್ಷಕ್ಕೊಂದು ಸಾರಿ ಟ್ರೇಡ್ ಲೈಸೆನ್ಸ್ ಟ್ರೇಡ್ ಲೈಸೆನ್ಸ್ ಅಂದ್ರೆ ಏರಿಳಿತ ಇರೋದಿಲ್ಲ ಸರ್ಕಾರ ಏನ್ ಫಿಕ್ಸ್ ಮಾಡಿರ್ತದೆ ಸರ್ಕಾರಕ್ಕೆ ಪ್ರತಿಯೊಂದಕ್ಕೂ ಕೂಡ ಒಂದು ಗೆಜೆಟ್ನಲ್ಲಿ ಅಡಕ ಆಗಿರತಕ್ಕಂತ ಒಂದು ದರಗಳು ಏನಿರ್ತವೆ ಯಾವ ಯಾವ ವ್ಯಾಪಾರಕ್ಕೆ ಎಷ್ಟು ಮಟ್ಟದ ವ್ಯಾಪಾರಕ್ಕೆ ಟ್ರೇಡ್ ಲೈಸೆನ್ಸ್ ಎಷ್ಟು ತಗೋಬೇಕು ಅಂತೇಳಿ ಒಂದು ಗೆಜೆಟ್ ಹೊಡಿಸಿದೆ ಅಷ್ಟನ್ನ ಕಡ್ಡಾಯವಾಗಿ ತಗೊಳ್ಳೇಬೇಕು ನಮ್ಮ ನಗರಸಭೆಯ ಉದ್ದಿಮೆ ಪರವಾನಗಿ ಇಲ್ಲದೆ ಏಪ್ರಿಲ್ ಒಂದರಿಂದ ಯಾವುದೇ ಒಂದು ಉ ನಡೆಸುವಾಗಿಲ್ಲ ಅದಾದ್ಮೇಲೆ ನಮ್ಮ ನಗರಸಭೆ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ತಾರೆ ಹಾಗಾಗಿ ಅತ್ಯಂತ ಕಳಕಳಿಯಿಂದ ನಿಮ್ಮದೇ ನಗರ ನಿಮ್ಮ ನಗರಸಭೆ ನಿಮ್ದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಮಗೆ ಸಂಪನ್ಮೂಲ ಮೂಲಗಳ ಅವಶ್ಯಕತೆ ಇದೆ ಹಾಗಾಗಿ ಎಲ್ಲರೂ ಕೂಡ ಯಾರ್ಯಾರು ಉದ್ಯಮಗಳನ್ನು ನಡೆಸ್ತಾ ಇದ್ದಾರೋ ವ್ಯಾಪಾರಗಳನ್ನು ನಡೆಸ್ತಾ ಇದ್ದಾರೋ ಅವರೆಲ್ಲರೂ ದಯಮಾಡಿ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಹೊಂದಿರತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ತಲುಪಿಸುವ ನಿಟ್ಟಿನಲ್ಲಿ ನಮ್ಮ ನಗರಸಭೆಯ ರಾಮನಗರ ನಗರಸಭೆ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯವನ್ನು ಕೈಗೊಂಡಿದೆ ಅಂತೇಳಿ ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ ನಾವು ಈ ಎರಡನೇ ಎರಡು ವರ್ಷ